ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವುದರಲ್ಲಿ ಸಹಾಯ ಅತ್ಯಗತ್ಯವಾಗಿರುತ್ತದೆ. ಮೈಸೂರು ಜಿಲ್ಲೆಯನ್ನು ಎಸ್‌ಎಸ್‌ಎಲ್‌ಸಿಯಲ್ಲಿ ಪ್ರಥಮ ರಾಂಕ್ ಬರುವ ಹಾಗೆ ಶ್ರಮಿಸಲು ಹಾಗೂ ಕೆಲವು ಆಲೋಚನೆಗಳನ್ನು ಮಾಡಿರುವುದಾಗಿ ಉಪನಿರ್ದೇಶಕರಾದ ಜವರೇಗೌಡರವರು ತಿಳಿಸಿರುತ್ತಾರೆ.
ಬಿಡಪ್ಪ, ಆಯ್ತು. ಯಾವ ಎರಡು ಕೊಟ್ಟಿಲ್ಲ. ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನನ್ನ ಮೊದಲ ಗುರಿ ಮೈಸೂರು ಜಿಲ್ಲೆ ಸಾಂಸ್ಕೃತಿಕ ರಾಜಧಾನಿಯಾಗಿತ್ತು ಹಿಂದೆ. ಅರಸರು ಮಹಾರಾಜರ ಕಾಲದಲ್ಲಿ ಹೆಸರು ಪ್ರಸಿದ್ಧಿಯಾದಂಥ ಒಂದು ಸಾಂಸ್ಕೃತಿಕ ರಾಜಧಾನಿ ಮೈಸೂರು. ಈ ಮೈಸೂರಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಅದರಂತೆ ಕಳೆದ ಬಾರಿ SLCಯಲ್ಲಿ 7ನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಬಾರಿ ನಾವು ರಾಜ್ಯದಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೋಬೇಕು ಅಂತೇಳಿ 50 ಅಂಶಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಪ್ರತಿ ತಾಲೂಕಿಗೆ ಹೋಗಿ ಅಲ್ಲಿ ಮುಖ್ಯ ಶಿಕ್ಷಕರ ಜೊತೆ ನಾವು ಒಂದು ಸಭೆ ನಡೆಸಿ ಈ ವರ್ಷದಲ್ಲಿ ಏನೇನು ಮಾಡಬೇಕು ಅಂತ ಕಾರ್ಯತಂತ್ರಗಳ ಬಗ್ಗೆ, ಚಟುವಟಿಕೆಗಳ ಬಗ್ಗೆ ಈಗಾಗಲೇ ನಾವು 5 ತಾಲೂಕಲ್ಲಿ ತಿಳಿಸಿದ್ದೀವಿ. ಇನ್ನು 4 ತಾಲೂಕುಗಳಿಗೆ ಕೂಡ ಹೋಗಬೇಕಾಗಿದೆ. ಒಟ್ಟಾರೆ ನಮ್ಮ ಜಿಲ್ಲೆಯ SLC ಫಲಿತಾಂಶ ಈ ವರ್ಷ ಮೊದಲನೇ ಸ್ಥಾನಕ್ಕೆ ಹೋಗಬೇಕು ಅಂತೇಳಿ ನಮ್ಮ ಗುರಿಯನ್ನು ನಾವು ನಿಗದಿ ಮಾಡಿಕೊಂಡಿದ್ದೀವಿ. ಇನ್ನು ಎರಡನೇದು ಮೂಲಭೂತ ಸೌಲಭ್ಯಗಳ ಬಗ್ಗೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳು ಅಂದರೆ ಕೊಠಡಿಗಳು, ಮಕ್ಕಳು ಕುಳಿತುಕೊಳ್ಳೋಕ್ಕೆ ಡೆಸ್ಕು, ಬೆಂಚು, ಆಟದ ಮೈದಾನ, ಕಾಂಪೌಂಡ್ ನಿರ್ಮಾಣ, ಶೌಚಾಲಯ ಇವೆಲ್ಲದರ ಬಗ್ಗೆ ನಾವು ಮೊದಲಾದ್ಯತೆ ಕೊಟ್ಟು ಎಲ್ಲೆಲ್ಲಿ ಆ ಕೊಠಡಿಗಳು ದುರಸ್ತಿಯಾಗಿದೆ ಸರಿಪಡಿಸುವಂಥದ್ದು, ಎಲ್ಲೆಲ್ಲಿ ಕಾಂಪೌಂಡ್ ಹಾಳಾಗಿದೆ ಅಲ್ಲಿ ಸರಿಪಡಿಸುವಂಥದ್ದು, ಮತ್ತು ಎಲ್ಲೆಲ್ಲಿ ಪೌಷ್ಟಿಕಾಂಶ ತೋಟಗಳನ್ನು ಮಾಡುವಂಥದ್ದು ನರೇಗಾ ಯೋಜನೆಯಲ್ಲಿ, ಆಮೇಲೆ ಗಿಡಗಳು ನೆಡೆಸುವಂಥದ್ದು, ಇತರೆ ಎಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ನಮ್ಮ ಶಾಲೆಗಳು ಆಕರ್ಷಣೀಯವಾಗಿರಬೇಕು ಅನ್ನೋದು ಅದು ಎರಡನೇ ಆದ್ಯತೆಯನ್ನು ಇಟ್ಕೊಂಡಿದ್ದೀನಿ.
ಇನ್ನು ಮೂರನೇದು, ನಮ್ಮ ಶಿಕ್ಷಕರಿಗೆ ಒಂದು ಉತ್ತಮವಾದ ತರಬೇತಿ ನೀಡುವ ಮುಖಾಂತರ ಅವರು ಅವರ ಸಾಮರ್ಥ್ಯವನ್ನು ಬಲವರ್ಧನೆ ಮಾಡಿ, ಅಂದರೆ ಬಲವರ್ಧಿಸಿ ನಮ್ಮ ಶಾಲೆಯಲ್ಲಿರುವಂಥ ಮಕ್ಕಳಿಗೆ ಗುಣಮಟ್ಟದ ಕಲಿಕೆ ಆಗಕ್ಕೆ ಒಂದು ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಒಂದು ಕೆಲಸವನ್ನು ನಾವು ನಮ್ಮ ಶಿಕ್ಷಕರೆಲ್ಲ ಸೇರಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸವನ್ನು ಮಾಡೋಕ್ಕೆ ನಾನು ಅದನ್ನು ಕೂಡ ಒಂದು ಗುರಿ ಅಂತ ನಿಗದಿ ಮಾಡ್ಕೊಂಡಿದ್ದೀನಿ. ಈಗ ನಮ್ಮಲ್ಲಿ ನಮ್ಮ ಶಿಕ್ಷಕರಿಗೆ ಅಂದರೆ ಸಾಕಷ್ಟು ಈಗ ಜೂನ್ ತಿಂಗಳಿಂದ ಮೊದಲಲ್ಲೇ ಸೇತುಬಂಧ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ವಿದ್ಯಾ ಪ್ರವೇಶ 1, 2, 3 ತರಗತಿಗಳಿಗೆ ಈ ಥರ ಎಲ್ಲ ಕಾರ್ಯಕ್ರಮಗಳ ಹಾಕ್ಕೊಂಡು ಒಟ್ಟಲ್ಲಿ ಮಗು ಅವನು ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಿ ಇರಬೇಕು. ಅವನು 10 ವರ್ಷಗಳ ಓದನ್ನು ಅಂದರೆ ವ್ಯಾಸಂಗ ಮಾಡಿದ ತಕ್ಷಣ ಅವನಿಗೆ ಸರಾಗವಾಗಿ ಮಾತಾಡುವಂಥದ್ದು, ಕನ್ನಡದಲ್ಲಾಗಿರ್ಬೋದು, ಇಂಗ್ಲೀಷ್ನಲ್ಲಾಗಿರ್ಬೋದು, ಗಣಿತದಲ್ಲಿ ಸರಳ ಲೆಕ್ಕಗಳು, ಏನೋ ಒಂದು ವ್ಯವಹಾರ ಜ್ಞಾನವನ್ನು ಕಲಿಸುವಂಥ ಕಡೆ ನಾವು ಕೂಡ ಅದ್ರ ಬಗ್ಗೆ ಗಮನವನ್ನು ಹರಿಸ್ತೇವೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತೋಟಗಾರಿಕೆ ಶಿಕ್ಷಕರು, ಚಿತ್ರಕಲೆ ಶಿಕ್ಷಕರು, ಹೊಲಿಗೆ ತರಬೇತಿ ನೀಡುವಂಥ ಶಿಕ್ಷಕರು ಎಲ್ಲರೂ ಕೂಡ ಇದ್ದಾರೆ. ಅವರು ಕೂಡ ಪುನಶ್ಚೇತನ ಮಾಡಿ ಎಲ್ಲೆಲ್ಲಿ ಪ್ರೌಢಶಾಲೆಗಳಲ್ಲಿ ಈ ವಿಶೇಷ ಶಿಕ್ಷಕರಿದ್ದಾರೆ ಅವರಿಗೂ ಕೂಡ ತರಬೇತಿಯನ್ನು ಹಮ್ಮಿಕೊಳ್ಳೋ ಮುಖಾಂತರ ಅಲ್ಲೂ ಕೂಡ ಒಂದು ಶಾಲೆಯ ವಾತಾವರಣವನ್ನು ಒಂದು ಉತ್ತಮವಾದ ವಾತಾವರಣ ನಿರ್ಮಾಣಕ್ಕೆ ಅದರಲ್ಲೂ ಕೂಡ ನಾನು ಕ್ರಮವನ್ನು ತಗೋತೀನಿ. ಅಂದರೆ ಕಡಿಮೆ ಅಂದರೆ ಮಕ್ಕಳಲ್ಲಿ ಓದೋ ಹವ್ಯಾಸ ಕಡಿಮೆ ಆಗ್ತಾಯಿದೆ. ನಮ್ಮ ಇದರಲ್ಲಿ ನಾನು ನೋಡಿದಾಗ ಮಕ್ಕಳ ಓದುವ ಹವ್ಯಾಸ ಕಡಿಮೆ ಆಗ್ತಾ ಇರೋದ್ರಿಂದ ನಾವು ಹವ್ಯಾಸವನ್ನು ಅಂದರೆ ಮಕ್ಕಳ ಓದಿನ ಹವ್ಯಾಸವನ್ನು ಹೆಚ್ಚಿಗೆ ಬೆಳೆಸುವಂಥದ್ದು. ಇದರಿಂದಲೇ ನನ್ನ ಗುರಿ ನನ್ನ ಸಾಧನೆ, ಕಲಿಕಾ ಮನೆ, ಈ ಥರದ್ದೆಲ್ಲ ಕಾರ್ಯಕ್ರಮಗಳು ಹಾಕೊಂಡು ಈಗ ಉದಾಹರಣೆಗೆ ನಾವು 50 ಅಂಶಗಳಲ್ಲಿ ಏನು ಹಾಕ್ಕೊಂಡಿದ್ದೀವಿ ಅಂದರೆ unit test, open book test, separate test, ಪ್ರತಿ ತಿಂಗಳ ಮಂತ್ಲಿ ಟೆಸ್ಟು, ಇದ್ರ ಜೊತೆಗೆ ನಮ್ಮ SA 1, SA 2, ಅವೆಲ್ಲ ಪರೀಕ್ಷೆಗಳು ಕೂಡ ಇರ್ತವೆ. ಇನ್ನು ಇಲಾಖೆ ನಿಗದಿಪಡಿಸಿರುವಂಥ 8 ಅಸೈನ್ಮೆಂಟ್ ಆಗಿರ್ಬೋದು, 4 ಟೆಸ್ಟ್ ಆಗಿರ್ಬೋದು, ಎಲ್ಲ ಮಾಡೋದ್ರ ಮುಖಾಂತರ ಸರಣಿ ಪರೀಕ್ಷೆಗಳು ಮಾಡ್ತೀವಿ. ಶಾಲಾ ಹಂತದಲ್ಲಿ ಅಭ್ಯಾಸ ಪರೀಕ್ಷೆ, ಶಾಲಾ ಹಂತದಲ್ಲಿ ಪೂರ್ವಸಿದ್ಧ ಪರೀಕ್ಷೆ, ತಾಲೂಕು ಹಂತದಲ್ಲಿ ಪೂರ್ವಸಿದ್ಧ ಪರೀಕ್ಷೆ, ಜಿಲ್ಲಾ ಹಂತದಲ್ಲಿ ಪೂರ್ವಸಿದ್ಧತಾ ಪರೀಕ್ಷೆ, ರಾಜ್ಯ ಹಂತದಲ್ಲಿ ಪೂರ್ವಸಿದ್ಧತಾ ಪರೀಕ್ಷೆ, ಮುಖ್ಯ ಪರೀಕ್ಷೆ, ಈ ಥರ ಸರಣಿ ಪರೀಕ್ಷೆಗಳ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಆಮೇಲೆ ಅವರು ಎಲ್ಲಿ ಹಿಂದುಳಿದಿದ್ದಾರೆ ಅದನ್ನು ಗುರುತಿಸಿ ವಿಶೇಷ ತರಗತಿಗಳನ್ನು ಕೂಡ ನಾವು ಈಗಾಗಲೇ ಈ ತಿಂಗಳಿಂದಲೇ ನಾವು ವಿಶೇಷ ತರಗತಿಗಳು ಕೂಡ ಹಮ್ಮಿಕೊಂಡಿದ್ದೀವಿ. ಅದು ಕೂಡ ಆಗ್ತಾಯಿದೆ. ಇನ್ನು ಇದು ಇತರೆ ಚಟುವಟಿಕೆಗಳು ಕೂಡ ಇದೆ. ವಾರದಲ್ಲಿ ವಿಜ್ಞಾನ ಪ್ರಯೋಗ ಮಾಡುವಂಥದ್ದು, ವಾರದಲ್ಲಿ ಸಮಗ್ರ ರಸಪ್ರಶ್ನೆ ಕಾರ್ಯಕ್ರಮ ಮಾಡುವಂಥದ್ದು, ವಾರದಲ್ಲಿ ಇದ್ರದ್ದು ಮಕ್ಕಳಿಗೆ ಸೈನ್ಸ್ನಲ್ಲಿ ಚಿತ್ರ ಬಿಡಿಸೋ ಸ್ಪರ್ಧೆ ಮಾಡುವಂಥದ್ದು, ನಕ್ಷೆ ಬಿಡಿಸುವಂಥ ಸ್ಪರ್ಧೆ ಮಾಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳ ಹಾಕೊಳ್ಳೋದ್ರ ಮುಖಾಂತರ ನಾವು SLC ಫಲಿತಾಂಶವನ್ನು ಉತ್ತಮಪಡಿಸೋಕ್ಕೆ ನಾವು ಒಂದು ಕ್ರಿಯಾ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಈಗ ಕೆಲವು ಕಡೆ ಅಂದರೆ ನಮ್ಮ ಇದರಲ್ಲೂ ಕೂಡ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರ ಕೊರತೆಗೆ ಇಲಾಖೆಯಿಂದ ಗೆಸ್ಟ್ ಅತಿಥಿ ಶಿಕ್ಷಕರು ಕೊಟ್ಟಿದ್ದಾರೆ. ಅದನ್ನು ಕೂಡ ಅತಿಥಿ ಶಿಕ್ಷಕರನ್ನ ಎಲ್ಲ ಶಾಲೆಯಲ್ಲೂ ಕೂಡ ನೇಮಕ ಮಾಡ್ಕೊಂಡಿದ್ದೀವಿ. ಅದು ಶಿಕ್ಷಕರ ಕೊರತೆ ಇಲ್ಲ. ಆಮೇಲೆ ಮಕ್ಕಳ ದಾಖಲಾತಿ ಹಾಜರಾತಿ ಅದು ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದೀವಿ. ಈಗ ಮಗು ಅವನ ದಿನನಿತ್ಯ ತಪ್ಪಿಸ್ಕೊಳ್ದೇ ಹಾಜರಾತಿ ಚೆನ್ನಾಗಿದ್ದಾಗ ಫಲಿತಾಂಶನೂ ಕೂಡ ಚೆನ್ನಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ನಾನೊಂದು ಮನವಿ ಮಾಡ್ಕೋತಾ ಇದ್ದೀನಿ ಈ ಒಂದು ಇದ್ರ ಮುಖಾಂತರ ಪೋಷಕರು, SDMC ಸದಸ್ಯರು, ಆಮೇಲೆ ತಾಯಂದಿರು, ಸಾರ್ವಜನಿಕರು ಎಲ್ಲರೂ ಕೂಡ ನಾವು ನಮ್ಮ ಶಿಕ್ಷಕರ ಜೊತೆ ನೀವು ನಿಮ್ಮ ಶಾಲೆ ಅದು, ನಿಮ್ಮ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳು ನಿಮ್ಮ ಮಕ್ಕಳು, ಆ ಒಂದು ಭಾವನೆ ಇಟ್ಕೊಂಡು ನೀವೆಲ್ಲ ರೀತಿ ಸಹಕಾರವನ್ನು ಕೊಟ್ಟಿದ್ದೇ ಆದರೆ ಖಂಡಿತ ನಾವು ಮೈಸೂರು.